ನಮಸ್ತೆ ವೀಕ್ಷಕರೇ, 30ನೇ ತಾರೀಕು ಡಿಸೆಂಬರ್ ಸೋಮವತಿ ಅಮಾವಾಸ್ಯೆ ಇದೆ. ಇದು ಒಳ್ಳೆ ತಿಥಿಲಿ ಕೂಡ ಬಂದಿದೆ, ಒಳ್ಳೆ ಯೋಗ ಅಲ್ಲಿ ಕೂಡ ಬಂದಿದೆ. ಇದು ತುಂಬ ಮುಖ್ಯವಾದದ್ದು ಕೂಡ. ಎಲ್ಲ ಸ್ವಲ್ಪ ನಾನು ಹೇಳೋದನ್ನು ನೀವು ಧ್ಯಾನದಿಂದ ಕೇಳಬೇಕಾಗತ್ತೆ. ನಿಮ್ಮ ಬುದ್ಧಿ ಈ ಒಂದು ವಿಡಿಯೋದಲ್ಲಿ ಇರಬೇಕು. ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ತುಂಬ ಅಂದರೆ ಅತೀ ಮುಖ್ಯವಾದದ್ದು ಇದು. ನಿಮ್ಮ ಜೀವನದಲ್ಲಿ ದರಿದ್ರ ಎಲ್ಲ ಹೋಗ್ಸೋವಂಥ ಅಮಾವಾಸ್ಯೆ ಇದು. ಈ ತಿಥಿ ನಿಮ್ಮ ಜೀವನದಲ್ಲಿ ಸುಖ ಸಮೃದ್ಧಿಯನ್ನು ತರುವಂಥದ್ದು. ಎಲ್ಲ ಕ್ಲೇಶಗಳು ದರಿದ್ರ ಎಲ್ಲ ಹೋಗ್ಸುವಂಥ ಈ ಅಮಾವಾಸ್ಯೆ. ಈ ಅಮಾವಾಸ್ಯೆ ಪಿತೃಗಳಿಗೋಸ್ಕರ ಇರುವಂಥ ಅಮಾವಾಸ್ಯೆ ಇದು, ಎಳ್ಳಮಾವಾಸ್ಯೆ. ಅಮಾವಾಸ್ಯೆ ತಿಥಿನೇ ಪಿತೃಗಳಿಗೋಸ್ಕರ. ಸೂರ್ಯೋದಯ ಆದ ನಂತರ ನೀವು ಗೀತಾಜಿ ಇದೆಯಲ್ಲ, ಗೀತಾ ಬುಕ್ಕಲ್ಲಿ ನೀವು 7ನೇ ಅಧ್ಯಾಯ ಅನ್ನು ನೀವು ಪಠಣೆ ಮಾಡಬೇಕು. ಗೀತಾ ಪಠಣೆ ಮಾಡಬೇಕಾದ್ರೆ 7ನೇ ಅಧ್ಯಾಯ ನೀವು ನಿಮ್ಮ ಮುಂದೆಗಡೆ ಒಂದು ತಟ್ಟೆಯಲ್ಲಿ ಒಂದು ಚಂಬು, ಅದರಲ್ಲಿ ನೀರು ಹಾಕಿ ಸ್ವಲ್ಪ ಎಳ್ಳು, ಸ್ವಲ್ಪ ಚಂದನ, ಚಂದನ ಅಂದರೆ ಗೊತ್ತಲ್ಲ ನಿಮಗೆ, ಚಂದನ ಹಾಕಿ ಸ್ವಲ್ಪ ತುಳಸಿ ದಳ ಹಾಕಿ ಹೂ ಹಾಕಿ ನೀವು ಆ 7ನೇ ಅಧ್ಯಾಯನ ಪಠಣೆ ಮಾಡಬೇಕು. ಪಠಣೆ ಮಾಡಿದ ನಂತರ ನೀವು ದಕ್ಷಿಣ ದಿಕ್ಕಿಗೆ ಅದನ್ನು ಅರ್ಘೆಯನ್ನು ಕೊಡತಕ್ಕದ್ದು. ಅದು ನಿಮ್ಮ ಪಿತೃಗಳಿಗೋಸ್ಕರ. ಇವತ್ತು ನೀವು ಪಿತೃಗಳಿಗೋಸ್ಕರ ಅಂದರೆ ಪಿತೃಗಳು ಬಂದು ನಿಮ್ಗೆ ಆಶೀರ್ವದಿಸುವಂಥ ದಿನ ಇವತ್ತು. ನೋಡಿ, ಪಿತೃ ಅಂದರೆ ನಿಮಗೆ ನಿಮ್ಮ ಆಗ್ತಾ ಇರುತ್ತೆ ಕೆಲಸ ಆಗೋದಿಲ್ಲ. ಅದನ್ನು ನೀವು ಕೆಲವು ಮಕ್ಕಳು ಮನೆ ಬಿಟ್ಟು ಹೊರ್ಟೋಗ್ತಾರೆ, ಗಂಡ ಬಿಟ್ಟು ಹೋಗ್ತಾರೆ, ಮತ್ತು ಮಕ್ಕಳು ಹೇಳಿದ ಮಾತು ಕೇಳಲ್ಲ, ದುಡ್ಡು ಹಣ ಕಾಸು ಯಾವುದು ಸರಿಯಾಗಿ ನಮಗೆ ಸಿಗೋದಿಲ್ಲ. ಅಂಥವ್ರು ಏನು ಮಾಡಬೇಕು? ಹೇಳಿದ ಮಾತು ಕೇಳಬೇಕು. ಮಕ್ಕಳು ಚೆನ್ನಾಗಿ ಓದಬೇಕು. ಯಾವುದು ಅಂದರೂ ನಮಗೆ ಒಂದು ಮನೆಯಲ್ಲಿ ಒಂದು ಕೆಡುಕಾಗಬಾರ್ದು ಅಂತ ಅಂದರೆ ನೀವು ಪಿತೃಗಳ ಶಾಂತಿ ಮಾಡಿದ್ರೆ ಮಾತ್ರ ಎಲ್ಲ ಕೆಲಸ ಆಗುತ್ತೆ. ಮಕ್ಕಳು ಹೇಳಿದ ಮಾತು ಕೇಳ್ತಾರೆ, ಗಂಡ ಹೇಳಿದ ಮಾತು ಕೇಳ್ತಾರೆ. ಪಿತೃ ಶಾಂತಿ ಆದರೆ ನಿಮಗೆ ಎಲ್ಲ ವಿಕ್ಟ್ರಿ ಹೊಡೆದ ಹಾಗೆ. ಮತ್ತು ಅರ್ಗೆ ಕೊಡುವಾಗ ನೀವು ಆ ಚಂಬಲ್ಲಿ ನೀವೆಲ್ಲ ಹಾಕಿರ್ತೀರಲ್ಲ, ಅರ್ಗೆ ಕೊಡುವಾಗ ನೀವು ವಿಶೇಷವಾಗಿ ತುಳಸಿ ಪತ್ರೆ ಹಾಕಬೇಕು. ತುಳಸಿ ಪತ್ರೆ ನೀವು ಒಂದು ದಿನ ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡ್ರು ಸರಿ, ಅಮಾವಾಸ್ಯೆ ದಿವಸ ತುಳಸಿ ಪತ್ರೆನ ಕೀಳೋ ಹಾಗಿಲ್ಲ, ಅದು ನಿಮಗೆ ದೋಷ ಆಗತ್ತೆ. ಯಾಕೆ ಅಂದರೆ ತುಳಸಿ ಮಾತೆನ ಅಮಾವಾಸ್ಯೆ ದಿವಸ ಕೀಳೋದಾಗಲಿ ಮುರಿಯೋದಾಗಲಿ ಮಾಡಬಾರ್ದು, ಅದು ದೋಷ ಅಂಟ್ಕೊಳ್ಳುತ್ತೆ. ಅಮಾವಾಸ್ಯೆ, ಪೌರ್ಣಮಿ, ಪ್ರದೋಷ ಕಾಲ್ ಮತ್ತು ಶುಕ್ರವಾರ, ಮಂಗಳವಾರ, ಗುರುವಾರ ಎಲ್ಲ ತುಳಸಿನ ಕೀಳೋ ಹಾಗಿಲ್ಲ. ನೀವೇನಾದರೂ ಸಪೋಸ್ ಕಿತ್ಕೊಂಡಿಲ್ಲ ತುಳಸಿ ಅಂದರೆ ನೀವು ಅಮಾವಾಸ್ಯೆಗೆ ಪೂಜೆಗೆ ನೀವು ಅಂಗಡೀಲಿ ತೊಗೊಂಡು ಬಂದು ಅದನ್ನು ಪೂಜೆಗೆ ಇಟ್ಕೋಬೋದು.
ಮತ್ತು ತುಳಸಿನ ವಿಶೇಷವಾಗಿ ನೀವು ಆ ಪೂಜೆಗೆ ಬಳಸಲೇಬೇಕು. ಅವರಿಗೆ ಅಖಂಡ ತೃಪ್ತಿ ಆಗತ್ತೆ. ನೀವು ತುಳಸಿ ದಳನ ನೀರಲ್ಲಿ ಹಾಕಿ ಅರ್ಗೆ ಕೊಡೋದ್ರಿಂದ ಅವರಿಗೆ ಅಖಂಡವಾಗಿ ತೃಪ್ತಿಯಾಗಿ ಅಖಂಡ ಆಶೀರ್ವಾದ ನಿಮಗೆ ಸಿಗುತ್ತೆ.
ನೋಡಿ ವೀಕ್ಷಕರೇ, ನೀವು ಪಠನೆ ಮಾಡಿ ನಂತರ ಆ ಜಲ ಅಂದರೆ ಚಂಬಲ್ ತುಂಬಿಟ್ಕೊಂಡಿರ್ತೀರಲ್ಲ, ಅದಕ್ಕೆ ನೀವು ಹೇಳಬೇಕು, ಈ ಒಂದು ನಾನು ಗೀತಾ ಅಧ್ಯಯನ ಹೇಳಿ ಈ ಒಂದು ತೀರ್ಥದಲ್ಲಿ ಎಷ್ಟು ಪುಣ್ಯ ಇದೆಯೋ ಅಷ್ಟು ನಾನು ನನ್ನ ಪಿತೃಗಳಿಗೆ ಅರ್ಪಣೆ ಮಾಡ್ತಾಯಿದ್ದೀನಿ ಅಂತ ಹೇಳಿಬಿಟ್ಟು ನೀವು ಪೂಜೆ ಮಾಡಬೇಕು.
ಅವರ ಹೆಸರು ಹೇಳಬೇಕು, ಅವರ ಗೋತ್ರ, ಅವರ ನಕ್ಷತ್ರ ಹೇಳಬೇಕು. ಯಾರು ನಿಮ್ಮ ಪಿತೃಗಳು ತೀರ್ಕೊಂಡಿರ್ತಾರೆ ಅಂಥವ್ರಿಗೆ ನೀವು ಅರ್ಪಣೆ ಮಾಡಬೇಕು. ಈ ಒಂದು ಜಲವನ್ನು ನಾನು ಅರ್ಪಣೆ ಮಾಡ್ತಾಯಿದ್ದೀನಿ. ಇದರಲ್ಲಿ ಗೀತಾ ಒಂದು ಗೀತಾದಲ್ಲಿ ಇರುವಂಥ ಅಧ್ಯಾಯನ ಪಠಣೆ ಮಾಡಿದ್ದೀನಿ, ಆ ಪುಣ್ಯ ಎಲ್ಲ ಅವ್ರಿಗೆ ಸಿಗಲಿ ಅಂತ ನೀವು ಹೇಳ್ಕೋಬೇಕು. ನೋಡಿ ವೀಕ್ಷಕರೇ, ಮುಖ್ಯವಾದದ್ದೇನೆಂದರೆ ಯಾರು ಆತ್ಮಹತ್ಯೆ ಮಾಡ್ಕೊಂಡಿರ್ತಾರೆ ಅಂಥವರಿಗೆ ಇದನ್ನು ಮಾಡೋ ಹಾಗಿಲ್ಲ. ಇದೇನಾದರೂ ಅಂಥವರಿಗೆ ನೀವು ಮಾಡೋದಾದರೆ ಅದು ಉಲ್ಟಾ ಆಗತ್ತೆ, ಅದು ಉಲ್ಟಾಗಿ ನಿಮ್ಮ ಮೇಲೆ ಬರುತ್ತೆ. ಅದರಿಂದ ನೀವು ಆತ್ಮಹತ್ಯೆ ಮಾಡ್ಕೊಂಡಿರೋರಿಗೆ ಇದನ್ನು ಮಾಡೋ ಹಾಗಿಲ್ಲ. ನ್ಯಾಚುರಲ್ ಡೆತ್ ಆಗಿರುವಂಥವ್ರು, ನಿಮ್ಮ ತಾತ ಅಜ್ಜಿ ಅಂಥವ್ರಿಗೆ ನೀವು ಇದನ್ನು ಮಾಡ್ಕೋಬೋದು. ಮತ್ತು ಪಿತೃಗಳಿಗೆ ನೀವು ಅರ್ಗೆ ಕೊಡುವಾಗ ಹೆಬ್ಬೆರಳಿನ ಮಧ್ಯಭಾಗದಲ್ಲಿ ಮಾತ್ರ ಅದನ್ನು ನೀರನ್ನು ಹಾಕಿ ಒಂದು ಪಾತ್ರೆಯಲ್ಲಿ ಬಿಡಬೇಕು. ಅರ್ಗೆ ಕೊಡೋದು ಪಿತೃಗಳಿಗೆ ನಿಮಗೆ ಕಾಮನ್ನಾಗಿ ಗೊತ್ತೇ ಇರುತ್ತೆ, ಎಲ್ಲರ ಮನೆಯಲ್ಲೂ ತಿಥಿ ಮಾಡೋದು ಎಲ್ಲ ನೋಡ್ಕೊಂಡಿರ್ತೀರ. ಹಾಗೆ ನೀವು ಅರ್ಗೆ ಕೊಡಬೇಕು, ಎಳ್ಳು, ಹೂವು, ತುಳಸಿ, ನೀರು ಎಲ್ಲ. ಮತ್ತು ನಿಮ್ಮ ಮನೆಯಲ್ಲಿ ಏನಾದರೂ ಜಾಗ ಇಲ್ಲ ಅಂದರೆ ಈಚೆ ಮಾಡಿದ್ರೂ ಪರವಾಗಿಲ್ಲ, ಒಂದು ಇದ್ರಲ್ಲಿ ಮಾಡಿದ್ರೂ ಪರವಾಗಿಲ್ಲ, ಅಂದರೆ ಒಂದು ಬಯಲು ಪ್ರದೇಶದಲ್ಲಿ. ಇಲ್ಲ ಅಂದರೆ ಪೀಪಲ್ ಟ್ರೀ ಇರುತ್ತಲ್ಲ, ಅಂದರೆ ಹರಳಿ ಕಟ್ಟೆ, ಹರಳಿ ಕಟ್ಟೆ ಹತ್ರ ಕೊಟ್ಟರಂತೂ ಇನ್ನೂ ಬಹಳ ಒಳ್ಳೆಯದು ನಿಮಗೆ. ನೋಡಿ, ಕೆಲವರು ಹೇಳೋದೇನೆಂದರೆ ಸ್ಟೀಲ್ ತಪ್ಪಲೆಯಲ್ಲಿ ಅರ್ಗೆ ಕೊಡಬಾರ್ದು ಅಂತ. ಕರೆಕ್ಟ್, ಅದು ಸ್ಟೀಲಲ್ಲಿ ಕೊಡೋ ಹಾಗಿಲ್ಲ. ತಾಮ್ರ ಅಥವಾ ಹಿತ್ತಾಳೆಯಲ್ಲಿ ಅರ್ಗೆ ಕೊಡ್ಬೋದು. ಯಾರಾದರೂ ತೊಗೊಳಕ್ಕಾಗಿಲ್ಲ ಅಂದರೆ ಅದೇನು ಕಡಿಮೆನೇ ಇರುತ್ತೆ, ಏನೋ ಒಂದು 200 ರುಪೀಸಲ್ಲಿ ಸಿಗುತ್ತೆ. ನೀವು ಅದನ್ನು ತೊಗೊಂಡು ಅದರಲ್ಲೇ ಅರ್ಗೆ ಕೊಡಿ, ನಿಮಗೆ ತುಂಬ ಆಶೀರ್ವಾದ ಸಿಗುತ್ತೆ. ಪಿತೃಗಳಿಗೋಸ್ಕರ ತಾಮ್ರ ಅಥವಾ ಹಿತ್ತಾಳೆನೇ ಯೂಸ್ ಮಾಡಬೇಕು, ಸ್ಟೀಲ್ ಯೂಸ್ ಮಾಡೋ ಹಾಗಿಲ್ಲ. ನೋಡಿ, ಕೆಲವ್ರಿಗೆ ಸಿಟೀಲಿರೋಂಥವ್ರಿಗೆ, ಹೊರದೇಶದಲ್ಲಿರೋಂಥವ್ರಿಗೆ ಅವ್ರಿಗೆಲ್ಲ
ಅರಳಿಕಟ್ಟೆ ಸಿಗೋದಿಲ್ಲ. ಅಂಥವ್ರು ಏನು ಮಾಡಬೇಕು ಅಂದರೆ ಈ ಹರಗೆ ನೀರನ್ನು ಹಾಕೋದಿಕ್ಕೆ ಜಾಗ ಎಲ್ಲೂ ಸಿಗೋದಿಲ್ಲ ಅವರಿಗೆ. ಅದರಿಂದ ಅವರು ಯಾವುದನ್ನ ಒಂದು ದೇವವೃಕ್ಷ ಅಂತ ಇರುತ್ತಲ್ಲ, ಆ ದೇವವೃಕ್ಷ ಅಡೆ ಹಾಕಿದರೂ ಆಯಿತು. ಅಂದರೆ ಯಾರೂ ತುಳಿಯದೆ ಇಲ್ಲದೆ ಇರುವಂಥ ಜಾಗಕ್ಕೆ ಹಾಕಬೇಕು ಅದನ್ನು. ನೋಡಿ, ಇವತ್ತು ಪೀಪಲ್ ಗಿಡದ ಹತ್ರ ನೀವು ಏನು ಮಾಡಬೇಕು ಅಂದರೆ ಅರಳಿ ಮರದಡೆ ಸಕ್ಕರೆ, ಒಂದು ಇಡೀ ಹಿಟ್ಟು, ಗೋಧಿ ಹಿಟ್ಟು ಏನಾದರೂ ಹಾಕ್ಬಿಟ್ಟು ನೀವು ಪೂಜೆ ಮಾಡಬೇಕು. ಇವತ್ತು ಯಾರು ಅರಳಿ ಗಿಡಕ್ಕೆ ಒಂದು ಚಮ್ ನೀರು ಹಾಕ್ತಾರೆ ಅವರಿಗೆ ಅಧಿಕ ಗುಣ ಪುಣ್ಯ ಬರುತ್ತೆ. ನೋಡಿ, ಇವತ್ತು ಅಮಾವಾಸ್ಯೆ ದಿನ ಯಾರು ಕೆಟ್ಟದೇ ಮಾಡಲಿ, ಯಾರು ಒಳ್ಳೆಯದೇ ಮಾಡಲಿ, ಅದು 1000 ವರ್ಷ ಅವರಿಗೆ ಕೆಟ್ಟದ್ದು ಮಾಡಿದವ್ರಿಗೆ ಕೆಟ್ಟದ ಫಲ ಸಿಗುತ್ತೆ, ಒಳ್ಳೇದು ಮಾಡಿದವ್ರಿಗೆ ಒಳ್ಳೆ ಫಲ ಸಿಗುತ್ತೆ. ಅಂದರೆ ಪುಣ್ಯ ಪ್ರಾಪ್ತಿ ಆಗತ್ತೆ ಒಳ್ಳೇದು ಮಾಡಿದ್ರೆ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದೇ ಪ್ರಾಪ್ತಿ ಆಗತ್ತೆ. ಅದರಿಂದ ಯಾರೂ ಕೆಟ್ಟದ್ದೇನೂ ಮಾಡೋಕ್ಕೋಗ್ಬಾರ್ದು. ಒಬ್ಬರ ಬಗ್ಗೆ ಮಾತಾಡೋದಾಗಲಿ, ಒಬ್ರಿಗೆ ನಿಂದನೆ ಮಾಡೋದಾಗಲಿ, ಒಬ್ಬರಿಗೆ ಕೆಟ್ಟ ಮಾತಂದು ಹರ್ಟ್ ಮಾಡೋದಾಗಲಿ ಏನೂ ಮಾಡಬೇಡಿ. ಅವರು ಮಾಡಿದ ಫಲ ಅವ್ರಿಗಿರತ್ತೆ, ಆಯಿತಾ? ನೀವು ಮಾಡೋಕ್ಕೋಗಬೇಡಿ. ಮತ್ತು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ವೀಕ್ಷಕರೇ. ನೋಡಿ, ಇದೆಲ್ಲ ಇವತ್ತು ಗೀತಾ ಅಧ್ಯಾಯ ಮಾಡಿ, 7ನೇ ಪುಟದಲ್ಲಿರುವಂಥ ಅಧ್ಯಾಯ ಮಾಡಿ, ಗೀತಾ ಅಧ್ಯಾಯ. ಮತ್ತು ಅರಳಿಕಟ್ಟೆಡೆ ಇವತ್ತು ನೀರು ಹಾಕಿ ಸಂಜೆಗೆ ನೀವು ಒಂದು ಚೆಂಬು ಎಳ್ಳೆಣ್ಣೆಯಲ್ಲಿ ದೀಪ ಹಚ್ಕೊಂಡು ಬನ್ನಿ, ನಿಮಗೆ ಪುಣ್ಯ ಪ್ರಾಪ್ತಿ ಖಂಡಿತವಾಗ್ಲೂ ಆಗತ್ತೆ.
में आता है ये श्लोक।
ಸೋಮವಾರ ಬರೋಂಥ ಅಮಾವಾಸ್ಯೆ ಸಿದ್ಧಿಪ್ರದ ಆಗತ್ತೆ. ಅಂದರೆ ಇದಕ್ಕೆ 108 ಪ್ರದಕ್ಷಿಣೆ ಹಾಕಿ ಅರಳಿಕಟ್ಟೆಗೆ, ಮತ್ತು ತುಳಸಿ ಗಿಡಕ್ಕೂ ಇವತ್ತು 108 ಪ್ರದಕ್ಷಿಣೆ ಹಾಕಿ. ಇದು ತುಂಬ ಸಿದ್ಧಿ ಯೋಗದಲ್ಲಿರೋದ್ರಿಂದ ಸೋಮವಾರ ಯಾವ ಅಮಾವಾಸ್ಯೆ ಬರುತ್ತೆ ಅದಕ್ಕೆ ತುಂಬ ಪವರ್ಫುಲ್ಲಾಗಿರುತ್ತೆ. ಅದರಲ್ಲೂ ಎಳ್ಳಮಾವಾಸ್ಯೆ, ಪಿತೃ ಅಮಾವಾಸ್ಯೆ ಇರೋದ್ರಿಂದ ತುಂಬ ಶುಭಕರ. ಈ ಅಮಾವಾಸ್ಯೆಯಲ್ಲಿ ಪಾಪ ಮಾಡೋರ್ಗೂ ಒಳ್ಳೆಯದಾಗತ್ತೆ, ಪುಣ್ಯ ಮಾಡೋರ್ಗೂ ಒಳ್ಳೆಯದಾಗತ್ತೆ. ಆದರೆ ಪಾಪ ಮಾಡೋದನ್ನು ಬಿಟ್ಬಿಟ್ಟು ಪುಣ್ಯನೇ ಮಾಡಿ, ನಿಮಗೆಲ್ಲ ದೇವರ ಆಶೀರ್ವಾದ ಸಿಗಲಿ, ಶಿವನ ಆಶೀರ್ವಾದ ಸಿಗಲಿ, ನಿಮಗೆ ಪುಣ್ಯ ಪ್ರಾಪ್ತಿಯಾಗಲಿ. ಪುಣ್ಯ ಪ್ರಾಪ್ತಿ ಆಗೋದ್ರಿಂದ ನಿಮಗೆ ಒಂದು ಒಳ್ಳೆ ಜೀವನ ಸಿಗುತ್ತೆ, ಒಳ್ಳೆ ಲೈಫ್ ಸಿಗುತ್ತೆ. ನಿಮ್ಮ ಮಕ್ಳಿಗೂ ಅಷ್ಟೇ, ನಿಮಗೂ ಅಷ್ಟೇ, ಎಲ್ಲರಿಗೂ. ಸೋಮವಾರ ಅಮಾವಾಸ್ಯೆ ಇರೋದ್ರಿಂದ ವಿಷ್ಣು ಪೂಜೆಗೆ ತುಂಬ ಮಹತ್ವವಿದೆ. ವಿಷ್ಣು ಪೂಜೆ ಮಾಡೋರು ವಿಷ್ಣು ಪೂಜೆ ಮಾಡಿ, ಶಿವನ ಪೂಜೆ ಮಾಡೋರು ಶಿವನ ಪೂಜೆ ಮಾಡಿ, ಇಬ್ಬರ ಆಶೀರ್ವಾದ ನಿಮಗೆ ಸಿಗತ್ತೆ. ನೋಡಿ ವೀಕ್ಷಕರೇ, ಹಾಗೆ ಹವನ ಕೂಡ ಮಾಡ್ಕೋಬೋದು. ಇವತ್ತು ಹೋಮ, ಸಣ್ಣದಾಗಿ ಒಂದು ಹೋಮ ಮಾಡ್ಕೋಬೋದು. ಯಾವುದಾದ್ರೂ ಒಂದು ಮಣ್ಣಿಂದು ಪಾತ್ರೆನೋ, ಹಿತ್ತಾಳೆ ತಾಮ್ರೆ ಪಾತ್ರೆನಾದ್ರೂ ಮಾಡ್ಕೊಳ್ಳಿ. ಏನಿಲ್ಲ, ಸ್ವಲ್ಪ ಮಾವಿನ ಸೊಪ್ಪಿನ ಗಿಡದ ಒಂದು ಕಡ್ಡಿಗಳು, ಇಲ್ಲ ಅಂದರೆ ಈ ಸಗಣಿಯಿಂದ ಮಾಡಿದ ಬೆರಣೆಯಲ್ಲಿ ಕೂಡ ಮಾಡ್ಕೋಬೋದು. ಅದಕ್ಕೇನಿಲ್ಲ, ನೀವು ಜಾಸ್ತಿ ಏನೂ ಹಾಕೋದಿಲ್ಲ.
ಸ್ವಲ್ಪ ಚಂದನ, ಸ್ವಲ್ಪ ಎಳ್ಳು, ಅರಿಶಿನ, ಕುಂಕುಮ, ಹೂ ಇಷ್ಟು ಹಾಕಿದ್ರೆ ಸಾಕು ವೀಕ್ಷಕರೇ. ಹಾಕಿ ನೀವು ಹವನ ಮಾಡ್ಕೋಬೇಕು. ಹವನಕ್ಕೆ ಕೆಲವೊಂದು ಮಂತ್ರಗಳಿದೆ. ಒಂದೊಂದು ಮಂತ್ರ ಐದೈದು ಸರಿ ಹೇಳಿದ್ರೆ ಸಾಕು ವೀಕ್ಷಕರೇ. ಓಂ ಪಿತೃದೇವಾಯ ನಮಃ, ಓಂ ಪಿತೃದೇವಾಯ ನಮಃ ಅಂತ 5 ಸರಿ ಹೇಳಿ. ಫಸ್ಟಿಗೆ ನೀವು ಕುಲದೇವತಾಯ ನಮಃ ಅಂತ ಹೇಳಬೇಕು. ಪಿತೃ ಆಮೇಲೆ ಹೇಳೋದು. ಕುಲದೇವತಾಯ ನಮಃ, ಕುಲದೇವತಾಯ ನಮಃ ಅಂತ ಹೇಳಬೇಕು. 11 11 ಬಾರಿ ಈ ಮಂತ್ರನ ಹೇಳ್ಕೊಳ್ಳಿ. ಆಮೇಲೆ ಪಿತೃಗಳಿಗೆ ಹವನ ಮಾಡಿ, ಕುಲದೇವತ ಆದಮೇಲೆ ಪಿತೃಗಳಿಗೆ ಹವನ ಮಾಡಿ, ಪಿತೃಗಳಾಯೇ ಓಂ ಪಿತೃದೇವೋ ಭವ ಅಂತ ಹವನ ಮಾಡಿ. ಪಿತೃದೇವ, ಕುಲದೇವತ, ಗ್ರಾಮ ದೇವತ, ಇಷ್ಟ ದೇವತ ಎಲ್ಲ ದೇವತೆಗಳು ತೃಪ್ತಿ ಆಗ್ತಾರೆ ಈ ರೀತಿ ಮಾಡೋದ್ರಿಂದ. ಇದನ್ನು ಮಾಡೋದ್ರಿಂದ ನಿಮ್ಮ ಶ್ವಾಸ ಅಂದರೆ ನಿಮ್ಮ ಆರೋಗ್ಯ ಸುಧಾರಿಸತ್ತೆ, ನಿಮ್ಮ ದರಿದ್ರ ಹೋಗುತ್ತೆ, ನಿಮಗೆಲ್ಲ ವಿಕ್ಟ್ರಿ ಆಗುತ್ತೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇವತ್ತು ಯಾರೂ ಇನ್ನೊಬ್ಬರು ಅನ್ನನ ತಿನ್ನಕ್ಕೆ ಹೋಗಬೇಡಿ, ಇದು ಪಾಪ ಆಗುತ್ತೆ, ನಿಮಗೆ ಪಾಪ ಸುತ್ಕೊಳ್ಳುತ್ತೆ. ಅದರಿಂದ ಈಗ ಆಫೀಸಿಗೆ ಅನ್ನ ತೊಗೊಂಡೋಗಿರ್ತೀರ, ಬೇರೆಯವ್ರು ತಂದರೆ ಅವ್ರದ್ದು ಇಸ್ಕೊಂಡು ತಿನ್ನಬೇಡಿ. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಅದು ಒಳ್ಳೆಯದಾಗೋದಿಲ್ಲ. ಅನ್ನ ಇನ್ನೊಬ್ರದ್ದು ಇಸ್ಕೊಂಡು ತಿಂದರೆ ಒಂದು ತಿಂಗಳವರೆಗೂ ನಿಮ್ಮ ಒಂದು ಪುಣ್ಯನ ನಷ್ಟ ಆಗುತ್ತೆ. ನೀವೇನು ಪೂಜೆ ಮಾಡಿ ಪುಣ್ಯ ಪಡ್ಕೊಂಡಿರ್ತೀರ ಅದೆಲ್ಲ ನಷ್ಟ ಆಗತ್ತೆ. ಆದ್ದರಿಂದ ಯಾರ್ದು ಅನ್ನ ಇಸ್ಕೊಂಡು ತಿನ್ನಬೇಡಿ ಇವತ್ತು. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂದರೆ, ನೀವು ದೇವಸ್ಥಾನಕ್ಕೆ ಹೋಗಿದ್ದಾಗ ಪ್ರಸಾದ ತಿನ್ನೋದ್ರಲ್ಲಿ ಯಾವ ದೋಷವೂ ಇಲ್ಲ. ನೀವು ಪ್ರಸಾದ ತಿಂದ್ಬಿಟ್ಟು ಅದಕ್ಕೆ ಏನು ನೀವು ಒಂದು ದಾನ ಮಾಡಬೇಕು, ದೇವಸ್ಥಾನದಲ್ಲಿ ದಾನ ಮಾಡಬೇಡಿ. ಅಂದರೆ ಅನ್ನದಾನಕ್ಕೆ ದುಡ್ಡು ಕಟ್ಟೋದು, ಇಲ್ಲಾಂದರೆ ನೀವೇನಾದರೂ ಅಲ್ಲಿ ಪುಣ್ಯ ಕೆಲಸ ಅಂದರೆ ಹಂಚೋದು, ಏನಾದರೂ ತಿಂಡಿ ತಿನಿಸುಗಳು ಎಲ್ಲದರಲ್ಲೂ ಎಳ್ಳಿರುವಂಥದ್ದು. ನೀವು ಯಾರಿಗಾದರೂ ಇವತ್ತು ದಾನ ಮಾಡಬೇಕು ಅಂದರೆ ಅದರಲ್ಲಿ ಎಳ್ಳಿರಲಿ, ಎಳ್ಳುಂಡೆ ದಾನ ಮಾಡೋದು, ಈ ರೀತಿ ಎಲ್ಲ ಮಾಡಿ. ಇವತ್ತು ಮಾಡೋದ್ರಿಂದ ನಿಮಗೆ ಸಕಲ ಪುಣ್ಯ ಪ್ರಾಪ್ತಿ ಆಗತ್ತೆ ವೀಕ್ಷಕರೇ. ಮತ್ತು ಇವತ್ತು ನೀವು ತುಳಸಿ ದೇವಿಗೆ ನಾನು ಆವಾಗಲೇ ಹೇಳ್ದೋರೋಗೆ 108 ಪ್ರದಕ್ಷಿಣೆ ತುಳಸಿ ಗಿಡಕ್ಕೆ ಹಾಕಬೇಕು. ಮಂತ್ರ ಹೀಗಿದೆ, ತುಳಸಿ ಮಂತ್ರ: ಓಂ ಹರೀಂ ತುಳಸಿ ದೇವ್ಯೇ ಬೃಂದಾವನೇಶ್ವರೇ ನಮಃ ಅಂತ. ಇದನ್ನು ನೀವು 108 ಬಾರಿ ಹೇಳಿ, 108 ಬಾರಿ ಹೇಳಿ ಪರಿಕ್ರಮ ಮಾಡಿ ತುಳಸಿ ದೇವಿಗೆ ಇವತ್ತು ತುಪ್ಪದಿಂದ ಮಾಡಿದ ದೀಪವನ್ನು ಹಚ್ಚಿ, ಮತ್ತು ಶ್ರೀಚಕ್ರ ಯಾರ್ಯಾರ ಮನೇಲಿದೆ ಅವರೆಲ್ಲ ಶ್ರೀಚಕ್ರಕ್ಕೆ ಆರಾಧನೆ ಮಾಡಿ. ಇವತ್ತು ಶಿವ ಒಂದು ಮಂತ್ರಗಳನ್ನೆಲ್ಲ ಲಾಕ್ ಮಾಡಿರುವಂಥದ್ದು ಇವತ್ತು ಓಪನ್ ಮಾಡುವಂಥದ್ದು. ಆ ಲಾಕ್ನ ಓಪನ್ ಮಾಡಿರೋದ್ರಿಂದ ನೀವು ಸಪ್ತಶ್ರುತಿ ಪಾರಾಯಣ ಮಾಡ್ಬೋದು. ಇವತ್ತು ಲಲಿತಾ ಪರಮೇಶ್ವರಿಯ ಕೆಲವೊಂದು ಮಂತ್ರಗಳು ಪಾರಾಯಣ ಮಾಡ್ಬೋದು. ವಾರಾಹಿ ಅಮ್ಮನ ಮಂತ್ರ ಪಾರಾಯಣ ಮಾಡ್ಬೋದು. ಮತ್ತು ಬಗಳಾಮುಖಿ ದೇವಿಯ ಮಂತ್ರ ಪಾರಾಯಣ ಮಾಡ್ಬೋದು ಶತ್ರುಗಳ ನಾಶಕ್ಕೋಸ್ಕರ. ಮತ್ತು ಶತ್ರುಗಳು ನಿಮಗೆ ಮಿತ್ರಗಳಾಗೋ ಹಾಗೆ ಮಾಡೋ ಅಂಥದ್ದು ಇವತ್ತು ದಿನ. ಅದರಿಂದ ಅಮಾವಾಸ್ಯೆ ದಿನ ತುಂಬ ಪವರ್ಫುಲ್ಲಾಗಿ ಇರುತ್ತೆ. ಈ ರೀತಿ ನೀವು ಒಂದು ಎಲ್ಲ ಪರಿಕ್ರಮಗಳನ್ನು ಮಾಡ್ಕೊಳೋದ್ರಿಂದ ನಿಮಗೆ ಯಶಸ್ಸು, ಗೌರವ, ದರಿದ್ರ ನಾಶ ಎಲ್ಲ ಆಗತ್ತೆ, ಪುಣ್ಯ ಪ್ರಾಪ್ತಿ ಆಗತ್ತೆ. ಅದರಿಂದ ನೀವು ದಾನ ಧರ್ಮ ಮಾಡಿ ಇವತ್ತು ಅಮಾವಾಸ್ಯೆ ದಿನ ಪಿತೃಗಳ ಹೆಸರಲ್ಲಿ ಮಾಡಿ ದಾನ ಧರ್ಮ, ಇನ್ನೂ ಪುಣ್ಯ ನಿಮಗೆ ಪ್ರಾಪ್ತಿ ಆಗತ್ತೆ. ಈ ಒಂದು ತುಳಸಿಯ ಮಂತ್ರ ಹೇಳಿ ನೀವು ಪರಿಕ್ರಮ ಮಾಡೋದ್ರಿಂದ ಲಕ್ಷ್ಮಿಯ ಹೆಸರು ಕೂಡ ಇದರಲ್ಲಿದೆ, ಅದರಿಂದ ತುಳಸಿಯ ನಾಮಗಳು ಕೂಡ ಇದರಲ್ಲಿದೆ. ಇದೊಂದು ಬೀಜ ಮಂತ್ರ ನನಗೆ ಹೇಳಿರೋದು. ಇದನ್ನು ಪಠನೆ ಮಾಡೋದ್ರಿಂದ ನಿಮಗೆ ಲಕ್ಷ್ಮೀ ಪ್ರಾಪ್ತಿ ಯಥೇಚ್ಛವಾಗಿ ಆಗತ್ತೆ. ನೋಡಿ, ಹೆಚ್ಚಿನ ಮಾಹಿತಿಗಳಿಗೆ ನಿಮಗೆ ತಿಥಿ ಯೋಗಗಳ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೀನಿ. ಮತ್ತು ನಿಮಗೆ ಯೋಗಗಳ ಮಾಹಿತಿ ಎಲ್ಲ ಬೇಕಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ ಈ ಒಂದು ವಿಡಿಯೋನ. ಮತ್ತು ನಾನು ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ, ಒಳ್ಳೆಯ ಒಂದು ವಿಷಯ ತೊಗೊಂಡು ಬರ್ತೀನಿ ವೀಕ್ಷಕರೇ. ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ನಮಸ್ತೆ ವೀಕ್ಷಕರೇ.